ದಿನದಿಂದ ದಿನಕ್ಕೆ ಬಾಗಲಕೋಟೆ ಲೋಕಸಭಾ ಅಖಾಡ ರಂಗೇರ್ತಾ ಇದೆ. ಅಭ್ಯರ್ಥಿಗಳು ತಮ್ಮ ಪ್ರತಿಷ್ಠೆಯನ್ನ ಪಣಕ್ಕಿಟ್ಟು ಮತಯಾಚನೆಯಲ್ಲಿ ತೊಡಗಿರುವಂಥದ್ದು. ಬಾಗಲಕೋಟೆಯ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಯುಕ್ತಾ ಪಾಟೀಲ್ ಅವರು ಕ್ಷೇತ್ರದಲ್ಲಿ ಬಿರುಸಿನ ಪ್ರಚಾರವನ್ನ ಕೈಗೊಂಡಿದ್ದಾರೆ. ಈಗ ಮಾತನಾಡೋದಕ್ಕೆ ಸ್ವತಃ ಅವರೇ ನಮ್ಮ ಜೊತೆಗಿದ್ದಾರೆ. ಏನ್ ಹೇಳ್ತಾರೆ, ಏನ್ ಮಾತನಾಡ್ತಾರೆ ನೋಡೋಣ. ಮೇಡಮ್, ಮತದಾನದ ದಿನಾಂಕ ಸಮೀಪಿಸ್ತಾ ಇದೆ, ಪ್ರಚಾರ ಕಾರ್ಯ ಯಾವ ರೀತಿ ನಡೀತಾ ಇದೆ, ಕ್ಷೇತ್ರವನ್ನೆಲ್ಲ ಕವರ್ ಮಾಡಿದ್ರೆ ಹೇಗೆ?
ಕ್ಷೇತ್ರವನ್ನು ನಾವು ಕವರ್ ಮಾಡಿದ್ದೀವಿ ಸರ್. ಮತದಾನ ಪ್ರಕ್ರಿಯೆಯಲ್ಲಿ ನಮ್ಮ ಪ್ರಚಾರ ಒಂದು ಸಭೆ ಏನಿದೆ ಅದು ಬಹಳ ಭರ್ಜರಿಯಾಗಿ ನಡೀತಾ ಇದೆ. ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಕೂಡ ಬಹಳ ಶ್ರಮದಿಂದ ಈ ಸರಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ನಾಯಕರ ನೇತೃತ್ವದಲ್ಲಿ ನಾವು ಈ ಸರಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸನ್ನು ಜಯಗಳಿಸ್ತೀವಿ ಅನ್ನುವಂತಹ ಪೂರ್ಣ ಭರವಸೆ ನನಗಿದೆ.
ಒಂದ್ ಕಡೆ ಕಾಂಗ್ರೆಸ್ಸಿನ ಗ್ಯಾರಂಟಿ, ಆದರೆ ಈಗ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ನ ವರಿಷ್ಠರು ಖರ್ಗೆ ಅವರು ಸೈನ್ ಮಾಡಿರೋದು, ರಾಹುಲ್ ಗಾಂಧಿ ಸೈನ್ ಮಾಡಿರುವಂಥದ್ದು ಇಪ್ಪತ್ತೈದು ಗ್ಯಾರಂಟಿಗಳ ಹೊಸ ಒಂದೊಂದು ಕಾರ್ಡ್ ಕೂಡ ಬಂದಿದೆ. ಇದೆಷ್ಟು ಮಟ್ಟಿಗೆ ಎಫೆಕ್ಟ್ ಆಗ್ಬೋದು ಅಂತೀರಿ ಮೇಡಮ್ ನೀವು?
ಡೆಫಿನೆಟ್ಲಿ ಎಫೆಕ್ಟ್ ಆಗುತ್ತೆ ಸರ್. ಯಾವ ಒಂದು ನಮ್ಮ ಭಾರತ ದೇಶದಲ್ಲಿ ಇವತ್ತು ಇರುವಂತಹ ನಿರುದ್ಯೋಗಿತನ ನಲವತ್ತೈದು ವರ್ಷಗಳಲ್ಲಿ ಅತಿ ಹೆಚ್ಚು ನಿರುದ್ಯೋಗಿತನ ಇವತ್ತು ನಾವು ನೋಡ್ತಾ ಇದ್ದೀವಿ. ಅದನ್ನು ನಾವು ಶಮನಗೊಳಿಸೋಕ್ಕೆ, ಇಲ್ಲಿರುವಂತಹ ಯುವಕರಿಗೆ ಅವಕಾಶವನ್ನು ನೀಡೋದಕ್ಕೆ, ಪ್ರತಿಯೊಬ್ಬ ಯುವಕನಿಗೂ ಕೂಡ ಒಂದು ಲಕ್ಷದ ಒಂದು ವರ್ಷದ ಸ್ಟೈಫಂಡನ್ನು ನೀಡಬೇಕು, ಅವರಿಗೆ ಒಂದು ಇಂಟರ್ನ್ಶಿಪ್ಪನ್ನು ಕೊಡಬೇಕು ಅನ್ನುವಂತಹ ನಿರ್ಧಾರವನ್ನು ನಮ್ಮ ಸರ್ಕಾರದ, ಅಪ್ರೆಂಟಿಸ್ಶಿಪ್ಪನ್ನು ಕೊಡಬೇಕು ಅನ್ನುವಂಥ ನಿರ್ಧಾರವನ್ನು ನಮ್ಮ ಸರ್ಕಾರ ತಗೊಂಡಿದೆ. ಪ್ರತಿಯೊಬ್ಬ ಮಹಿಳೆಗೂ ಕೂಡ ಒಂದು ಲಕ್ಷ ರೂಪಾಯಿಯನ್ನು ನಾವು ನೀಡಬೇಕು. ಈ ಒಂದು ಬೆಲೆ ಏರಿಕೆಯ ಸಮಯದಲ್ಲಿ ಆ ಮಹಿಳೆಯರಿಗೆ ತಮ್ಮ ಜೀವನವನ್ನು ಕಟ್ಟುವಂತಹ ಸ್ವಾವಲಂಬತೆಯನ್ನು ಬೆಳೆಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಾವು ಒಂದು ಲಕ್ಷ ರೂಪಾಯಿಯನ್ನು ಕೊಡ್ತಾ ಇದ್ದೀವಿ. ರೈತರಿಗೆ ಎಷ್ಟು ಹೊರೆ ಆಗಿದೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡು ಬರಗಾಲವನ್ನು ನಾವು ನೋಡಿದ್ದೀವಿ. ಅವರ ರೈ ರೈತರ ಸಾಲವನ್ನು ಮನ್ನಾ ಮಾಡಿ ಅವರಿಗೆ ಬೆಂಬಲ ಬೆಲೆಯನ್ನು ನೀಡಬೇಕು ಅನ್ನುವಂಥ ನಿರ್ಧಾರವನ್ನು ಕೂಡ ನಮ್ಮ ಸರ್ಕಾರ ತಗೊಂಡಿದೆ. ಸೊ ಆ ನಿಟ್ಟಿನಲ್ಲಿ ಈ ಹಲವಾರು ಯೋಜನೆಗಳಿಂದ ಜನರ ಜನಸಾಮಾನ್ಯರಿಗೆ ತುಂಬ ಅನುಕೂಲ ಆಗುತ್ತೆ. ಅದು ಮಹಿಳೆಯರಾಗಿರ್ಬೋದು, ಬಡ ಜನರಾಗಿರ್ಬಹುದು, ರೈತರಾಗಿರ್ಬಹುದು, ಯುವಕರಾಗಿರ್ಬೋದು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಈ ಸರಿ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬಂದೇ ಬರುತ್ತೆ ಅನ್ನುವಂಥ ನಂಬಿಕೆ ನನಗಿದೆ.
ನಮ್ಮ ವಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ವಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ. Double seven eight double nine four nine four nine four, Bommasandra circle, Varthur road, Sarjapura hobli, Anekal taluk, Bengaluru.
ಕಾಂಗ್ರೆಸ್ನ ಈ ಗ್ಯಾರಂಟಿಗಳು ಜನರಲ್ಲಿ ಅಜ್ಞಾನವನ್ನು ಬಿತ್ತುತ್ತಾ ಇವೆ ಅನ್ನೋದು ಬಿಜೆಪಿಗರ ಆರೋಪ. ಘಟಾನುಘಟಿ ನಾಯಕರು ಈ ರೀತಿ ಒಂದು ಆರೋಪವನ್ನು ಮಾಡ್ತಾ ಇರುವಂಥದ್ದು.
ಏನು ಅಜ್ಞಾನ ಸರ್?
ಅಂದರೆ ಜನರನ್ನ ಈ ರೀತಿ ಮೋಸಗೊಳಿಸ್ತಾ ಇದ್ದಾರೆ, ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತೇಳಿ.
ಮೋಸ ಯಾಕೆ? ಇವಾಗ ಅವ್ರು ಹೇಳಿದ್ರಲ್ಲ, ನಾವು ಕೊಡ ಎರಡು ಸಾವಿರ ರೂಪಾಯಿ ಕೊಡೋಕ್ಕಾಗಲ್ಲ ಅಂತ, ಕೊಟ್ವಿ ತಾನೆ. ಮತ್ತು ಇದು I feel like ಜನರು ಅವ್ರ ಮೋಸ ಯಾವುದಾಗಿದೆ ಜನರಿಗೆ ಅಂತಂದರೆ, ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಏನು ಹದಿನಾಲ್ಕು ಲಕ್ಷ ಕೋಟಿ ಉದ್ಯಮಿಗಳ ಸಾಲ ಮನ್ನಾ ಆಯ್ತಲ್ಲ, ಅದು ಜನರಿಗೆ ಮೋಸ ಆಗಿದೆ. ಅದ್ರ ಬಗ್ಗೆ ಅವರು ಮಾತನಾಡಬೇಕು. ಏನು ಜನರು ನಿರಂತರವಾಗಿ ನಮ್ಮ ಭಾರತ ಸರ್ಕಾರದ ಸಾಲ ಹೆಚ್ಚಳಿಕೆ ಆದ್ರೂ ಕೂಡ ಡೀಸೆಲ್ ಪೆಟ್ರೋಲ್ ದಿವಸ ಧಾನ್ಯ, ಕಾಳು ಕಡಿ, ಎಣ್ಣೆ ಯಾವುದೂ ಕಡಿಮೆ ಆಗ್ಲಿಲ್ವಲ್ಲ, ಅದು ಜನರಿಗೆ ಅನ್ಯಾಯ ಆಗಿದೆ, ಅದು ಜನರಿಗೆ ಮೋಸ ಆಗಿದೆ. ಅದರ ಉತ್ತರ ಅವ್ರು ಕೊಡಬೇಕು ಅಂತ ನಾನು ನಂಬಿದ್ದೀನಿ.
ಮೇಡಮ್, ಈಗ ತಾವು ಬಹಳ ಧಾರ್ಮಿಕತೆ ಬಗ್ಗೆ ಶ್ರದ್ಧೆಯನ್ನು ಇಟ್ಕೊಂಡವ್ರನ್ನು ಕೇಳ್ಕೊಂಡಿದ್ದೀವಿ, ನೋಡಿದ್ದೀವಿ ನಾವು ಕೂಡ. ಈಗ ನಾಮಿನೇಷನ್ ಫೈಲ್ ಮಾಡೋದ್ರಿಂದ ಹಿಡ್ಕೊಂಡು ಇಲ್ಲಿವರೆಗೂ ಸಾಕಷ್ಟು ದೇವಸ್ಥಾನ, ಮಠ, ಮಂದಿರ ಎಲ್ಲ ತಿರುಗ್ತಾನೆ ಇದ್ದೀರಾ. ನಾಮಿನೇಷನ್ ಫೈಲ್ ಮಾಡೋದ್ರ ಸಂದರ್ಭದಲ್ಲಿ ಒಂದು ವಿಶೇಷತೆ ಇತ್ತು, ಕಂಬಳಿಯನ್ನು ಹೊತ್ಕೊಂಡು ಹೋಗಿ ನಾಮಿನೇಷನ್ ಮಾಡಿದ್ರಿ. ಈಗ ನಿನ್ನೆ ಮೋದಿಯವರು ಬಂದಾಗ ಕೂಡ ಅವರು ಕಂಬಳಿಯನ್ನು ಹೊದ್ದೇ ಅದನ್ನು ಸ್ವೀಕಾರ ಮಾಡಿಕೊಂಡೇ ಭಾಷಣ ಮಾಡಿದರು. ಎಲ್ಲೋ ಒಂದು ಕಡೆ ಎರಡೂ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಬಂದಂಥವ್ರು ಇರ್ಬೋದು, ಅಭ್ಯರ್ಥಿಗಳಿರ್ಬೋದು, ಕಂಬಳಿ ಹಿಂದೆ ಬೆನ್ನು ಬಿದ್ದಿದ್ದಾರೆ. ಕಂಬಳಿಯನ್ನು ಅವರು ಹೊತ್ಕೊಂಡು ಭಾಷಣ ಮಾಡಿದರು. ಅಂದರೆ ಏನು ಮೋದಿಯವರು ಇಲ್ಲಿ ಬಂದಾಗ ನಿಮ್ಮ ನಡೆಯನ್ನು ಫಾಲೋ ಮಾಡೋದಕ್ಕೆ ಬಿ ಜೆ ಪಿಗರು ಹೇಳಿದ್ರಾ ಅಥವಾ ಇದೇನು ಸಿಮಿಲ್ಯಾರಿಟಿ? ಕಂಬಳಿ ಬಗ್ಗೆ ಏನು ಹೇಳ್ತೀರಿ?
ಅದ್ರ ಬಗ್ಗೆ ನನ್ಗೆ ಗೊತ್ತಿಲ್ಲ ಸರ್. ಒಂದು ನಾನು ಏನು ಹೇಳ್ಬೋದು ಅಂತ ಅಂದರೆ, ಕಂಬಳಿ ಅಂತ ಅಂದರೆ ಅದು ಒಂದು ಶುಭ ಪ್ರತೀಕ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಏನೇ ಬೋಣಿಗೆ ಮಾಡಿದ್ರೂ ಕೂಡ ನಾವು ಕಂಬಳಿಯಿಂದನೇ ಶುರು ಮಾಡೋದು. ಸೊ ಅದಕ್ಕಾಗಿ ಆ ಒಂದು ನಿಟ್ಟಿನಲ್ಲಿ ಆ ನಾಮಿನೇಷನ್ ಸಮಯದಲ್ಲಿ ಅದು ದೇವ್ರು ನನಗೆ ಕೊಟ್ಟಿರುವಂತಹ ಆಶೀರ್ವಾದ ಅಂತ ನಾನು ನಂಬಿದ್ದೆ. ಈಗಲೂ ಕೂಡ ನಾನು ಅದನ್ನೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೇ ಕಂಬಳಿಯನ್ನು ಉಪಯೋಗಿಸಿದ್ರು ಕೂಡ ಅದು ದೇವರಿಗೆ ಸಲ್ಲಿರುವಂತಹ ಒಂದು ಆಶೀರ್ವಾದ. ವಿಶೇಷವಾಗಿ ನಾವು ಕರ್ನಾಟಕ ರಾಜ್ಯದಲ್ಲಿ ಕ ಕಾಂಗ್ರೆಸ್ ಸರ್ಕಾರ ಕಂಬಳಿಯನ್ನು ಹಾರಿಸೇ ಬಿಟ್ಟಿದೆ ಮೇಲೇನೆ. ಸೊ ಅದಕ್ಕಾಗಿ ನನಗೆ ತುಂಬ ಖುಷಿ ಇದೆ. ಎಲ್ಲರೂ ಕೂಡ ನಾವು ಆ ದೇವರಲ್ಲಿ ಆರಾಧಿಸ್ಬೇಕು ಅಂತ ನಾನು ನಂಬಿದ್ದೀನಿ.
ಕೊನೆಯದಾಗಿ ಮೇಡಮ್, ಕಳೆದ ಇಪ್ಪತ್ತು ವರ್ಷಗಳಿಂದ ಬಿ ಜೆ ಪಿಯ ಭದ್ರಕೋಟೆ ಆಗಿರುವ ಬಾಗಲಕೋಟೆ ಈ ಬಾರಿ ಏನಾಗುತ್ತೆ?
ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ತೆಕ್ಕೆಗೆ ಬರುತ್ತೆ ಅನ್ನುವಂಥ ಪೂರ್ಣ ನಂಬಿಕೆ ನನಗಿದೆ ಸರ್.
ಒಟ್ಟಾರೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಬಿರುಸಿನ ಪ್ರಚಾರವನ್ನು ಕೈಗೊಂಡಿರುವುದು ಗೆಲುವು ನಿಶ್ಚಿತ ಎನ್ನುವ ವಿಶ್ವಾಸವನ್ನು ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮ್ರಾಮನ್ ಮಲ್ಲಪ್ಪ ಜೊತೆ ಸೋಮಶೇಖರ್ ಪೂಜಾರ್, ಬಿಟಿವಿ, ಬಾಗಲಕೋಟೆ.